ಇಲ್ಲಿ ಮುಖ್ಯವಾಗಿ ಏನಂದರೆ, ನೀವು ಮಾಡೋದನ್ನ ಕಲ್ತ್ಕೋಬೇಕಾದ್ರೆ ಮುಖ್ಯವಾಗಿ ತಿಳ್ಕೊಳ್ಳೋದೇ ಮುಖ್ಯ. ಇಲ್ಲಿ ತಿಳ್ಕೊದೇ ಹೋದರೆ ಮಾಡೋಕ್ಕೆ ಆಗಲ್ಲ. ಇದಂತೂ ಮೈಂಡಲ್ಲಿ ತಿಳ್ಕೊಬಿಡಿ. ನೋಡಿ, ಇಲ್ಲಿ ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ನೋಡಿ, ಒಂದನೇದು ಉಳುಮೆ ಇಲ್ಲ ಸರ್, ನೀವು ಉಳುಮೆ ಇಲ್ಲ, ಹಾಂ, 10% ಲೇಬರು, ಮತ್ತು ನೀರು 20%, ಎಷ್ಟು ಹೇಳಿ
No cultivation.
20%.
20%, ಮತ್ತು ಯಾವುದೇ ರಾಸಾಯನಿಕ ಗೊಬ್ಬರ ಇಲ್ಲ, ಔಷಧಿ ಇಲ್ಲ, ಏನೂ ಇಲ್ಲ. ಇಲ್ಲಿ 4 ಮುಖ್ಯ ಅಂಶ ಇದೆ. ಒಂದು ಬೀಜಾಮೃತ, ಎರಡನೇದು ಜೀವಾಮೃತ, ಮೂರನೇದು ಹೊದಿಕೆ, ನಾಲ್ಕನೇದು ಆರ್ದ್ರತೆ,
ಅದಕ್ಕೆ అంటే
Mulching, mulching.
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 Fourth
ಒಂದು ಬೀಜಾಮೃತ,
Bijamrutha.
Bijamrutha.
Jeevamrutha,
Mulching.
mulching, humidity maintenance,
Moisture.
Humic acid.
Last one will be moisture.
Humic acid moisture.
Moisture.
humidity maintenance ಅರ್ಥ ಆಯ್ತಾ? ನಾಲ್ಕು. ಈ ನಾಲ್ಕುವೆ ಮುಖ್ಯ. ಈ ನಾಲ್ಕುವೆ ನಿಮ್ಮ ಕಾರಿನ ಚಕ್ರ ಇದ್ದಾಗೆ ನೋಡಿ. ಈ ನಾಲ್ಕುವೆ ಕರೆಕ್ಟಾಗಿ ನಡೆಸ್ಬೇಕು. ಒಂದು ಚಕ್ರ ಪಂಚರ್ ಆದ್ರೆ ಏನಾಗುತ್ತೆ ಹೇಳಿ?
ಹೋಗಲ್ಲ ಮುಂದೆ.
ಕಾರ್ ಮುಂದೆ ಹೋಗಲ್ಲ. ನೋಡಿ, ಈ ನಾಲ್ಕು ಚಕ್ರನ ನಡೆಸುವಂಥದ್ದು ಯಾವುದು ಅಂದರೆ, ನಾನು ಕೂತ್ಕೊಂಡು ಹೇಳಿದ್ನಲ್ಲ ಈಗ, ಮೂರು ಜ್ಞಾನ, ವಿಜ್ಞಾನ, ಅಜ್ಞಾನ. ಈ ಮೂರನ್ನ ತಿಳ್ಕೊಂಡಿದ್ರೆ ಆ ಚಕ್ರನ ನಡೆಸ್ಬೋದು, ಇಲ್ಲವರೆ ನಡ್ಸೋಕ್ಕಾಗಲ್ಲ. ಅದನ್ನು ಈಗ ನೋಡಿ, ನಾವು ಇಲ್ಲಿ ತೋರಿಸ್ತೀವಿ ನಿಮಗೆ. ನೋಡಿ, ನಮ್ಮ ಹತ್ರ ಹೇಳಿದ್ನಲ್ಲ, ನಾವು ಬಂದಿರೋದು ಇದೆ, ಬರ್ದೇ ಇರೋದು ಇದೆ. ನೋಡಿ, ಬಂದಿರೋದು ಸತ್ಯ, ಬರ್ದೇ ಇರೋದು ಸುಳ್ಳು ಅಂತಲ್ಲ. ಬರ್ದೇ ಇರೋದೆಲ್ಲ ನನ್ನ ತಪ್ಪು, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಆಗ ನೀವು ಅದನ್ನು ಬಂದಿರೋದು ಅದನ್ನು ನೀವು ಟ್ಯಾಲಿ ಮಾಡಿ ನೋಡ್ಬೋದು. ಈಗ ಇಲ್ಲಿ
ಒಂದು నిమిషం, ಒಂದು నిమిషం. ఆయన చెప్తుంది ఏంటంటే, ఇక్కడ నేను చేసింది ప్రాక్టికల్, వచ్చింది నేను కరెక్ట్గా పాటించింది.
ನೋಡಿ, ಇಲ್ಲಿ ಈಗ ನಾನು ನಿಮಗೆ ಥಿಯರಿಲಿ ಏನಂತ ಹೇಳಿದೆ ಅಂದರೆ, ಏನು ಮಾಡಬಾರ್ದು ಬರುತ್ತೆ, only pluck and eat, that is called natural farming ಅಂತ ಹೇಳಿದ್ನಲ್ವ ನಾನು, ಇಂಗ್ಲೀಷ್ ಅಂದ್ರಲ್ಲ, ಕಿತ್ಕೋ ತಿನ್ಕೋ.
ಹ್ಞೂ.
ಈಗ ನೋಡಿ, ಈಗ ಇಲ್ಲಿ ನೋಡಿ, ಇಲ್ಲಿ ನಾವೇನು ಮಾಡಿದ್ದೀವಿ, ಬೆಳೆಗಳು ಹಾಕಿದ್ದೀವಿ. ಏನು ಮಾಡಿದ್ದೀವಿ, ಏಕದಳ ದ್ವಿದಳ. ಇದು ನಮಗೆ ಏನು ಮಾಡುತ್ತೆ, ಅನ್ನ, ಇದು ಸಾಂಬಾರು. ಸೈನ್ಸ್ ಪ್ರಕಾರ ಅನ್ನ ಸಾಂಬಾರು. ನೋಡಿ, ಒಳಗಡೆ ಇದಾವೆಲ್ಲ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಮಟನ್, ಮೀನು, ನಾವೇನು ಊಟ ಇದ್ಮೋ ಅದನ್ನು ಸೈನ್ಸ್ ಅಂತ ಕರೀತಾರೆ. ಆ ರೀತಿ ಎಲ್ಲವೂ ಸಿಗುವಂಥ ವ್ಯವಸ್ಥೆನ ನಾವಿಲ್ಲಿ ಮಾಡಿದ್ವಿ. ನೋಡಿ, ಇದು ಏನಪ್ಪ ಅಂದರೆ ಎಲ್ಲವೂ ನಿಸರ್ಗದಲ್ಲಿ ಇದೆ. ನಾವು ಅದನ್ನು ಏನು ಮಾಡಬೇಕು, ತಿಳ್ಕೊಂಡಾಗ ನಮಗೆ ಅದನ್ನು ಮಾಡೋದು ಗೊತ್ತಾಗೋದು.
ఆ,
ನೋಡ್ರಿ,
ఆ తర్వాత అర్థం కాలేదు నాకు ఆడదాకా.
ನೋಡ್ರಿ, ಇಲ್ಲಿ ನಾವೇನೂ ಮಾಡುವಷ್ಟಿಲ್ಲ. ಇಲ್ಲಿ ಎಲ್ಲವನ್ನೂ ನೇಚರೇ ಮಾಡ್ಕೋತದೆ. ಇಲ್ಲಿ ಏನು ಗೊತ್ತಾ, ನೇಚರು ನಮ್ಮನ್ನ ಫಸ್ಟು ಎಲ್ಲ ನೋಡಿ, ಇಲ್ಲಿ ಏನೇನಿದ್ದೀವಿ, ಮಾನವರಿದ್ದೀವಿ, ಪ್ರಾಣಿಗಳಿದ್ದೀವಿ, ಸಸ್ಯ ಜೀವ ಜಂತುಗಳಿದ್ದೀವಿ. ನೋಡಿ ಫಸ್ಟು ನೋಡಿ ಇಲ್ಲಿ ಏನಂತ ಕರಿತೀವಿ, ನೇಚರು ನಮ್ಮನ್ನು ಕಾಪಾಡುತ್ತೆ. ಆ ನೇಚರ್ನ ನಾವು ಈಶ್ವರ ಅಂತೀವಿ. ಆಹಾರನ ರೆಡಿ ಮಾಡಿ ಆಮೇಲೆ ನಮ್ಮನ್ನು ಹೊರಗಡೆ ತಂದಿರೋದು. ನೋಡಿ ಫಸ್ಟು ಈಗ ಪ್ರಾಣಿ ಹಸು, ಹಸುವಿನ ತೊಟ್ಟಲ್ಲಿ ಹಾಲು ಬರುತ್ತೆ, ಆಮೇಲೆ ಕರು ಹಾಕೋದು. ನೀವು ನೋಡಿದಿರಲ್ವಾ, ಏ ತೊಟ್ಟಲ್ಲಿ ಹಾಲು ಬರ್ತದೆ, ಏ ಇನ್ನೇನೋ ಕರು ಹಾಕುತ್ತೆ, ಕಣ್ಣೆಸರು ಆಯ್ತದೆ, ಒಳ ಕಟ್ಟಾಕು ಅಂತ ನಿಮ್ಮ ಹಿರೀಕರು ಹೇಳಿಲ್ವಾ? ಮಾರನೇ ದಿನಕ್ಕೆ ಅದು ಏನು ಮಾಡ್ತದೆ, ಕರು ಹಾಕುತ್ತೆ. ಫಸ್ಟ್ ಏನು ಬಂತು, ಹಾಲು, ಆಮೇಲೆ ತಾನೇ ಕರು. ಅದೇ ರೀತಿ ಮಾನವರು ತಾಯಿ ಎದೆಲಿ ಫಸ್ಟ್ ಹಾಲು ಬರ್ತದೆ, ಆಮೇಲೆ ಮಗು ಜನನ ಆಗೋದು. ಇನ್ನು ಸಸ್ಯ ನೋಡ್ರಿ, ಭೂಮಿನಲ್ಲಿ ಆಹಾರ ರೆಡಿ ಇದೆ, ಬೀಜ ಹಾಕಿದ ತಕ್ಷಣ ಬರುತ್ತೆ. ಆದರೆ ಇಲ್ಲಿ ಏನು ಮನ್ಸಲ್ಲಿದೆ ಅಂದರೆ ಎಲ್ಲ ಇದ್ರಲ್ಲೂ ಮೊಳಕೆ ಉಪ್ಪು ಹಾಕಿದ್ರೆ ಮಾತ್ರ ಬರೋದು ಅಂತ ಇರೋದು. ನಿಮ್ಮ ಎಲ್ಲ ಮಾಧ್ಯಮದಲ್ಲೂ ನೀರು ಗೊಬ್ಬರ ಕೊಡ್ತಾರೆ, ಹೆಂಗೆ ಬಂದದ್ದು ಅನ್ನೋದೇ ಕ್ವಶನ್ನು. ಆದರೆ ಇಲ್ಲಿ ಇಲ್ಲ, ಗಿಡ ಸುಮ್ಮನೆ ಗಿಡ ನೆಟ್ಟರೆ ಬರುತ್ತೆ.
బీజ
ಹಂಗಂದ್ರೆ ಭೂಮಿನಲ್ಲಿ ಆಹಾರ ರೆಡಿ ಇದೆ, ಇದು ಸತ್ಯ, ಅರ್ಥ ಮಾಡ್ಕೊಳ್ಳಿ. ಈಗ ನಮ್ಮ ಭೂಮಿಗೆ ಏನಪ್ಪ ಅಂದ್ರೆ ಸುಮ್ಮನೆ ಗಿಡ ಹಾಕ್ತು ಅಂದ್ರೆ ಗಿಡ ಬರುತ್ತೆ, ಕಾಡಲ್ಲಿ ಗಿಡ ಹಾಕ್ತು ಅಂದ್ರೆ ಗಿಡ ಬರುತ್ತೆ. ನಾವು ಏನು ಮಾಡುವಷ್ಟಿಲ್ಲ. ನೋಡಿ, ನಮ್ಮಲ್ಲಿ ನಾವು ಮಾಡೋದು ಅದೇ ಅಂತೀವಲ್ಲ, ಅದನ್ನೇ ನಾವು ಈಗ ಇಲ್ಲಿ ನಿಮಗೆಲ್ಲ ತೋರಿಸ್ಕೊಡ್ತೀವಿ, ಮಾಡುವಂಥದ್ದಿಲ್ಲ ಅಂತ ಹೇಳಿ. ಅವರು
ఒక్క నిమిషం, ఒక్క నిమిషం. అది కాదు, ఇక్కడ
ಹೇಳ್ತೀನಿ ಸರ್, ನಾ ಹೇಳೋದು ಹೇಳ್ತಾ ಒಟ್ಟಾಗಿ ಸರ್, ನಿಮ್ಗೆ ಬೇಗ ಕಾಕೋಯ್ತ್ರಿ ಅಲ್ಲಿ. ನೋಡಿ ಇಲ್ಲಿ ನೋಡಿ ಹೆಂಗೆ ನೋಡಿ, ಇಲ್ಲಿ 5 ಲೇಯರ್ ಮಾಡಲಿದು. ಏನು ಹೇಳಿ,
5 లేయర్
ಪಂಚತರಂಗಿಣಿ ಮಾಡಲಿದು. 5 ಲೇಯರ್ ಅಂತಂದರೆ ದೊಡ್ಡದು. ಈಗ ಕಾಡನ್ನು ಏನಂತ ಕರೀತಾರೆ, ಪಂಚತರಂಗಿಣಿ ವ್ಯವಸ್ಥೆ ಅಂತ ಕರೀತಾರೆ. ಕಾಡಲ್ಲಿ ದೊಡ್ಡ ಮರ, ಅದ್ರ ಕೆಳಗಡೆ ಮೀಡಿಯಂ ಮರ, ಅದಾದಮೇಲೆ ಬುಸ್ಸು, ಏನಂದ್ರೆ ಪೊದೆ, ಪೊದೆ ಆದಮೇಲೆ ಹೊಬ್ಬೆ, ಹೊಬ್ಬೆ ಆದಮೇಲೆ ಹುಲ್ಲು.
పోదే.
ಇದನ್ನ ಪಂಚತರಂಗಿಣಿ ವ್ಯವಸ್ಥೆ ಅಂತ ಕರೆಯೋದು. ನೋಡಿ, ಕಾಡ್ಗೆ ರೋಗ ಬರುತ್ತೆ, ತನಗೆ ತಾನಾಗೆ ಹೊಟ್ಟೋಯ್ತದೆ. ನಾವು ಕಾಡಲ್ಲಿ ಹೋಗಿ ಏನು ಮಾಡ್ತೀವಿ, ಹಣ್ಣಿನ ಗಿಡ ಇದ್ರೆ ಕಿತ್ಕೊತೀವಿ, ತಿಂತೀವಿ. That is called natural farming. ಆದರೆ ಅದು ಕಾಡು, ಫಾರೆಸ್ಟು. ಪಾಳೇಕರ್ ಅದನ್ನು ಏನು ಮಾಡಿದ್ದಾರೆ, ಇದನ್ನು ಫುಡ್ ಫಾರೆಸ್ಟ್ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಹೇಳಿ, ಫುಡ್ ಫಾರೆಸ್ಟು. ಇಲ್ಲೇನಪ್ಪ ಅಂದರೆ ಫಸ್ಟ್ ಲೇಯರು ನೋಡಿ, ತೆಂಗಿನ ಮರ.
కోకోనట్.
ಹಾಂ, ಸೆಕೆಂಡ್ ಲೇಯರು ನೋಡಿಲಿ, ಇದು ಹಣ್ಣು ಮೂಸಂಬಿ, ಇದು ಕ್ಲೋಸ್ ಆಗಿದೆ, 20 ಇಯರ್ಸ್ ಆಯ್ತು. ಥರ್ಡ್ ಲೇಯರು ನೋಡಿಲಿ, ಅಡಿಕೆ ಮತ್ತು ಬಾಳೆ.
ఏమేమి
ఆర్కా ప్లస్ అరటి.
ಅರಟಿ.
అరటి.
ಫೋರ್ತ್ ಲೇಯರ್ ನೋಡಿ ಇಲ್ಲಿ cocoa and coffee. Fifth layer ಹುಲ್ಲಿನ ಥರದ್ದು ನೋಡಿ, ಅರ್ಶಿನ ಶುಂಠಿ.
హల్దీ.
ಅರ್ಥ ಆಯ್ತಾ ಸರ್?
హల్దీ సూపర్.
ಇಲ್ಲಿ ಇದು 5 ಲೇಯರು ನೋಡಿ. ಈ 5 ಲೇಯರ್ವೆ ನೋಡಿ ತನಗೆ ತಾನೇ ಎಲ್ಲ ಬರ್ತಾ ಇದೆ, ಒಂದಕ್ಕೊಂದಕ್ಕೆ ತೊಂದರೆ ಇಲ್ದಂತಾನೆ. ನೋಡಿ ನೋಡಿ ಕಾಫಿ ನುಗ್ಗ ನೋಡಿ, ಇಲ್ಲಿ ಮೆಣಸು ನೋಡಿ. ನನ್ನದೇನಾರ ಇದೆಯಾ ಅಲ್ಲಿ? ನನ್ನ ಪಾತ್ರ ಏನು ಗೊತ್ತಾ ನಿಮ್ಗೆ ಹೇಳದೆ. ನಾನು ಈಗ ಹೇಳ್ತೀನಿ, ಇನ್ನು ಮುಂದೆ ನೀವು ಹೇಳ್ಬೇಕಾಯ್ತದ ಬೇರೆಯವ್ರಿಗೆ. ಅರ್ಥ ಆಯ್ತಾ? ನೋಡಿ ಬನ್ನಿ
5,000 ತಗೊಂಡು
కోతులు ఉన్నాయి ఇక్కడ.
ನೋಡಿ, ಬಾಳೆ ನೋಡಿ, ಅಡಿಕೆ ನೋಡಿ, ಕೋಕೋ ಇದು. ಈಗ ಇಲ್ಲಿ ನೋಡಿ, ಬನ್ನಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಏನಾರು ಮಾಡಿದ್ದೀವಿ ಅಲ್ಲಿ? No water, no plug, no ಇದು ಯಾವುದು ಇನ್ಪುಟ್ಸ್ ಇಲ್ಲಪ್ಪ. ನೋಡಿ ಮೇಲೆ ಹೆಂಗೆ ಬಂದಿದೆ, ಇದೊಂದೇ ಬಂದಿಲ್ಲ ನೋಡಿ ಕೋಕೋ ನೋಡಿ.
Summer season also no water.
No
Summer.
summer only 20% water. ಆದರೆ ನಮ್ಮ ಏರಿಯಾ ಇಲ್ಲ, ಕೊಡಲ್ಲ. ಯಾಕೆ ಅಂದರೆ ನಾವು ಮುಂದೆ ನಿಮ್ಗೆ ಹೇಳ್ತೀವಿ.
ఇక్కడ నీళ్లు ఎక్కువగా ఉండవి.
కావేరి పక్కనే
నీళ్ళ కూడా లేవు.
ಹಾಂ, ಯಾಕೆಂದರೆ ನಮ್ಮದು ಆ
పోతుంది కదా, ఆ వెట్నెస్ ఉంటుంది
నీళ్ళు అవసరం లేదు అని.
ಕಡೆ ಈ ಕಡೆ ಎಲ್ಲ ಸಿಕ್ಕಾಪಟ್ಟೆ ನೀರಾವರಿ, ಅದರಿಂದ ನಾವು ಕೊಡಲ್ಲ.
అనమాట. ఆ వెట్నెస్ ఉంటుంది అవసరం.
ಹೇಳಿ ಸರ್.
వాటర్ మామూలుగా అయితే 20%.
ನೀರು ಆಚೆಗೆ ಹೋಗಕ್ಕೆ ಮಾಡಿದ್ದೀವಿ ನಾವು, ಕಾಲುವೆ ಮಾಡಿದ್ದೀವಿ.
ಅದು ಕಾಲುವೆ ಮಾಡಿರೋದು ನೀರು వస్తుంది. మಳೆಗಾಲದಲ್ಲಿ జాస్తి వచ్చేస్తుంది, వర్షాకాలం.
అర్థమైంది.
ಅರ್ಥ ಆಯ್ತಾ ಅಣ್ಣ? ಈಗ ನೋಡಿ, ಈಗ ಇಲ್ಲಿ ನಿಮಗೆ ನಾವು ಏನು ತಿಳಿಸೋದು ಅಂದರೆ ಏನಂತ ಯೂನಿವರ್ಸಿಟಿ ಹೇಳುತ್ತೆ ಅರ್ಥ ಮಾಡ್ಕೊಬಿಡಿ. ಅವ್ರು ಬೇರೆ ಕ್ವಶನ್ ಕೇಳ್ತಾ ಇದಾರೆ ಹೇಳ್ದು. ಈ ಗಿಡನ.